Happy birthday Chandu.
ನಾವು ಆಚೆ ಹೋಗ್ತಾ ಇದ್ದೀವಿ ಇವಾಗ ಡಿನ್ನರ್ಗೆ.
ತೆಗಿ ಅದು. ಬಾಯ್. ಅನ್ನ ಮಾಡ್ಕೊಂಡಿದ್ದೆ, ಅದನ್ನು ತಿಂತಾ ಇದ್ದೀನಿ. ಇದು ಪಲ್ಯ. ಏನಕ್ಕೆ ಇಷ್ಟು ರೆಡ್ ಕಾಣಿಸ್ತಿದೆ ಗೊತ್ತಾ? Happy birthday Chandu. ಇಲ್ಲಿ happy birthday Chandu, happy birthday daddy.
Hi, hello everyone, welcome back to my channel. ಇವತ್ತು ನಾವು ಆಚೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ಹಸ್ಬೆಂಡ್ ಇವತ್ತು ಬರ್ತಡೇ ಇರೋದಕ್ಕೆ ನಾವು ಆಚೆ ಹೋಗ್ತಾ ಇದ್ದೀವಿ ಇವಾಗ ಡಿನ್ನರ್ಗೆ. ಅವ್ರು ರೆಡಿ ಆಗ್ತಿದ್ದಾರೆ, ನಂದಾಯಿತು ರೆಡಿ. ನಾನು ಇಷ್ಟೇ ರೆಡಿ ಆಗಿರೋದು, ಜಸ್ಟ್ ಒಂದು ಫ್ರಾಕ್ ಥರ ಹಾಕೊಂಡಿದ್ದೀನಿ ಅಷ್ಟೇ. ಹೋಗ್ತಾ ಇದ್ದೀವಿ, ರೆಡಿ ಆಗ್ತಾ ಇದ್ದೀವಿ. 8 ಗಂಟೆಗೆ ನಮಗೆ ರಿಸರ್ವೇಷನ್ ಇರೋದು, ಹೋಗ್ತಾ ಇದ್ದೀವಿ.
ಏನ್ ಹಾಕಿದ್ರ ಪರಂಗಿ ಗಿರಂಗಿ ಅವೆಲ್ಲ.
ಅವ್ರು ಹೇಳ್ತಾ ಇದ್ರು, ನೀನು ಯಾವ್ಯಾವ ಫ್ರೂಟ್ಸ್ ತಿನ್ನಬೇಕು ತಿನ್ನಬಾರ್ದು ನೋಡ್ಕೊಂಡು ತಿನ್ನು ಅಂತ ಹೇಳ್ತಾ ಇದ್ರು. ಹಾಗೆ ನಾನು ವಾಶ್ರೂಮಿಗೆ ಬಂದಿದ್ದೆ ಕೈ ವಾಶ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ. ವಾಶ್ರೂಮ್ ನೀಟಾಗೇ ಇತ್ತು. ಇನ್ನು ಹ್ಯಾಂಡ್ ವಾಶ್ ಎಲ್ಲ ಮುಗಿಸಿ ಹೋಗೋಷ್ಟರಲ್ಲಿ ಸ್ಟಾರ್ಟರ್ಸ್ಗೆ ಅವರು ಸಾಸ್ ಎಲ್ಲ ತಗೊಂಬಂದು ಇಕ್ಕಿದ್ರು. ಆಮೇಲೆ ನಂಗೆ ನೋಡಿ ಬಾರ್ಬಿಕ್ಯೂ ಎಲ್ಲ ಇಕ್ಕಿದ್ದಾರೆ. ವೆಜಿಟೇಬಲ್ ಅಂತ ಬಂದ್ರೆ ನನ್ಗೆ ಇದು ಕಾರ್ನ್ ಕೊಟ್ರು, ಹಾಗೆ ಪೊಟೆಟೊ ಚೀಸ್ ಫ್ರೈ ಅಂತ ಹೇಳಿ ಕೊಟ್ರು, ಕಟ್ಲೆಟ್ ತರ. ಅದನ್ನು ತಿಂದೆ. ತಿಂದ್ಮೇಲೆ ನಾನು ಊಟ ಹಾಕೊಳ್ಳೋಣ ಅಂದ್ಬಿಟ್ಟು ಹೋದೆ.
ತೆಗಿ ಅದು.
ಏನೇನಿದೆ ಅಂತ ನೋಡ್ದೆ. ನಮ್ಮ ಹಸ್ಬೆಂಡ್ಗೆ ವಿಡಿಯೋ ಮಾಡ್ತೀನಿ ಅಂತ ಕೇಳಿದಕ್ಕೆ ಮಾಡು ಅಂದ್ರು.
ಅದು ನೋಡ್ಲಿ, ತೆಗಿ ನೋಡ್ಲಿ, ತೆಗಿ.
ಆಮೇಲೆ ಹೇಳ್ತಾ ಇದ್ರು, ಎಲ್ಲರೂ ನಮ್ಮನ್ನೇ ನೋಡ್ತಾರೆ, ನೀನು ಈ ತರ ವಿಡಿಯೋ ಮಾಡೋದು ಯಾರೋ ಫಸ್ಟ್ ಟೈಮ್ ಬಂದವ್ರೆ ಅನ್ಕೋತಾರೆ.
ಇಡ್ಕೋ ಒಲಿ, ನಾನು ಮಾಡ್ತೀನಿ.
ನನಗ್ ಕಂಟೆಂಟ್ ಬೇಡವಾ, ನಾನು ವಿಡಿಯೋ ಮಾಡ್ದಿರ ಇದ್ರೆ ಆಗುತ್ತಾ, ಬೇರೆಯವ್ರು ನೋಡ್ತಾರೆ ಅಂತ. ಇದೆಲ್ಲ ವೆಜಿಟೇಬಲ್ ಡಿಶ್ ನಾನು ತೋರಿಸ್ತಾರ ನಿಮ್ಗೆ.
ಇದು ತೆಗೆದು ಹಂಗೆ ಬಿಡೋದಾ? ನಾವು ಇವಾಗ ಫೈನಲಿ ಮನೆಗೆ ಬಂದ್ರಿ. ನನ್ನ ಮುಖದಲ್ಲಿ ಏನಿದು ಬೆಳಕು ಬರ್ತಿದೆ ಅಂತ ನೋಡ್ತಾ ಇದ್ದೀನಿ. ಕನ್ನಡಿದು ಬೆಳಕು, ನಾನು ಕನ್ನಡಿ ಇಕ್ಕಿದ್ದೀನಿ. ಫೈನಲಿ ಬಂದ್ರಿ ಮನೆಗೆ. ನಮ್ಮ ಹಸ್ಬೆಂಡ್ಗೂ ಹೊಟ್ಟೆ ತುಂಬಿತು, ನನಗೂ ಹೊಟ್ಟೆ ತುಂಬಿತು. ಚೆನ್ನಾಗಿತ್ತು. ನಾನು ವೆಜಿಟೇರಿಯನ್ ಅಲ್ವಾ, ನಾನು ವೆಜಿಟೇರಿಯನ್ ಫುಡ್ ತಿಂದೆ, ಚೆನ್ನಾಗೇ ಇತ್ತು. ಎಲ್ಲನೂ ತಿಂದು ಫುಲ್ ಹೊಟ್ಟೆ ತುಂಬೋಗಿತ್ತು. ಆಮೇಲೆ ನಾವೇನು ಎಲ್ಲನೂ ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿದೆ ನಾನು. ನಾವು ಹೋಗಿದ್ದು ಬಂದು ABS barbecue ಅಂತೇಳಿ.
ಆಲ್ಮೋಸ್ಟ್ ಇವಾಗ ಎಲ್ಲರಿಗೂ ಗೊತ್ತಿರುತ್ತೆ, ಅನ್ಲಿಮಿಟೆಡ್ ಫುಡ್ಡು. ನಾವು ಎಷ್ಟು ಬೇಕಾದ್ರೂ ತಿನ್ಬೋದು, ನಾವು ಎಷ್ಟು ಬೇಕೋ ನಾವು ಅಷ್ಟು ತಿನ್ಬೋದು, ಎಷ್ಟೊತ್ತು ಬೇಕಾದ್ರೂ ಇದ್ಬಿಟ್ಟು ಬರ್ಬೋದು. ನಮಗೇನು ಅವರು ಏನು ಬೇಗ ತಿನ್ನಬೇಕು ಹೋಗಬೇಕು ಅಂತ ಏನಿಲ್ಲ, ಆರಾಮಾಗಿ ಕುತ್ಕೊಂಡು ತಿನ್ಕೊಂಡು ಬಂದ್ರಿ ನಾವು. ನಮ್ಮ ಹಸ್ಬೆಂಡೂ ನಾನ್ ವೆಜ್ ತರಿಸ್ಕೊಂಡಿದ್ರು, ಅವ್ರಿಗೆ ನಾನ್ ವೆಜ್ಜು, ನನಗೆ ವೆಜ್ಜು. ಅವರೂ ಚೆನ್ನಾಗಿ ತಿಂದರು. ಅವ್ರಿಗೂ ಎಷ್ಟೊಂದು ಥರ ಡಿಫ್ರೆಂಟಾಗಿ ಇತ್ತು ನಾನ್ ವೆಜ್ಜಲ್ಲೂ ವೆಜ್ಜಲ್ಲೂ ತುಂಬ ಡಿಫ್ರೆಂಟಾಗಿ. ಬಾರ್ಬಿಕ್ಯೂ ಅಲ್ಲಿ ಹೋಗಿದ್ದು ನಾವಲ್ವಾ, ನನಗೆ ಪನ್ನೀರು ಮತ್ತು ಆಪ್ಷನ್ ಬಂದು ಪನ್ನೀರು ಮತ್ತು ಮಶ್ರೂಮ್ ಕೊಟ್ಟಿದ್ದರು ಬಾರ್ಬಿಕ್ಯೂದು. ನಮ್ಮ ಹಸ್ಬೆಂಡು ಬಂದು ಆಮೇಲೆ ಫಿಶ್ಶು ಚಿಕನ್ನು ಇತ್ತು. ಮತ್ತು ಫಿಶ್ ತಿನ್ನಲ್ಲ ಅವರು, ಫಿಶಿಂದ ಅಲರ್ಜಿ ಇದೆ, ಅದನ್ನು ಫಿಶ್ ತಿನ್ನಲ್ಲ. ಬಟ್ ಮಟನ್ ಗ್ರೇವಿ ಹಾಗೆ ಚಿಕನ್ ಗ್ರೇವಿ, ಆಮೇಲೆ ಬಿರಿಯಾನಿ, ರೈಸು ಎಲ್ಲ ಇತ್ತು. ಬಿಸಿ ಬಿಸಿ ಹಾಗೇನೆ ಸರ್ವ್ ಆಯಿತು ಎಲ್ಲನೂ. ರೀಫಿಲ್ ಮಾಡ್ತಾನೆ ಇದ್ದರು ಅವಾಗವಾಗ, ಅದರಿಂದ ಸ್ವಲ್ಪ ಬಿಸಿ ಬಿಸಿನೇ ಇತ್ತು ತಿನ್ನೋ ಟೈಮಲ್ಲಿ. ನನಗೂ ತುಂಬಾ ಇಷ್ಟ ಆಯಿತು. ನನಗೆ ಏನೇನು ಇಷ್ಟ ಆಯಿತು ಅದನ್ನು ಮಾತ್ರ ತಗೊಂಡೆ. ಇನ್ನು ನಾನು ತಿಂದಿರ ಇಲ್ದಿರೋದನ್ನೆಲ್ಲ ಹೊಸದು ಐಟಮೆಲ್ಲ ನಾನು ಟ್ರೈ ಮಾಡಿಲ್ಲ. ಜಸ್ಟ್ ನನಗೆ ನಾಲೆಜ್ ಇದ್ದಿದ್ದ ಐಟಮ್ ಮಾತ್ರ ನಾನು ಟ್ರೈ ಮಾಡಿದೆ, ಚೆನ್ನಾಗೇ ಇತ್ತು. ಅಲ್ಲಿ ವೀಡಿಯೋ ಮಾಡೋಕ್ಕೆ ನಮ್ಮ ಹಸ್ಬೆಂಡ್ ಬೇಡ ಮಾಡಬೇಡ ನೀನು ಅಂತ ಅಂದರು. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿಲ್ಲ, ಸ್ವಲ್ಪ ಶಾರ್ಟಾಗಿ ತೊಗೊಂಡಿದ್ದೀನಿ ಅಷ್ಟೇ ವೀಡಿಯೋ. ಅವ್ರದ್ದು ಬರ್ತಡೇ ಇರೋದಕ್ಕೋಸ್ಕರ ಒಂದು ಮೆಮೊರಿಯ ಇರುತ್ತಲ್ಲ ಅಂತೇಳಿ ತಗೊಂಡೆ. ಆಮೇಲೆ ನಾನು ಬರ್ಡೇ ಸೆಲೆಬ್ರೇಷನ್ಗಂತ ಹಾಕಿದ್ದೆ, ಕಾಂಪ್ಲಿಮೆಂಟಾಗಿ ಕೊಟ್ಟರು ಅವರು, ಕಾಂಪ್ಲಿಮೆಂಟಾಗಿಯೇ ತೊಗೊಂಡಿದ್ದು ನಾವು. ಚೆನ್ನಾಗೇ ಮಾಡಿದರು. ಅಂದರೆ ಅವ್ರು ಅಂದರು ಮ್ಯೂಸಿಕ್ ಹಾಕ್ತೀವಿ, ಬ್ಯಾನರ್ ಹಾಕ್ತೀವಿ ಅಂತ ಹೇಳಿದ್ರು. ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ನಾಚಿಕೆ ಅಲ್ವಾ, ಫೋನಲ್ಲೂ ವೀಡಿಯೋದಲ್ಲೂ ಅವ್ರು ಬರಲ್ಲ. ನನಗೆ ಎಷ್ಟೊಂದು ಸರಿ ಹೇಳ್ತಾರೆ, ನೀನು ವೀಡಿಯೋದಲ್ಲಿ ನನ್ನ ತಗೋಬೇಡ ತಗೋಬೇಡ ಅಂತ ಇರ್ತಾರೆ. ಬಟ್ ನಾನೇ ಅವ್ರಿಗೆ ವೀಡಿಯೋದಲ್ಲಿ ಬಾ ಬಾ ಅಂತಲೇ ತಗೋತಾ ಇರ್ತೀನಿ. ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ದಾರೆ ನಾನು ವೀಡಿಯೋಗೆ ಹಾಕಬೇಡ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಇನ್ಮೇಲಿಂದ ಅವ್ರನ್ನ ವೀಡಿಯೋಗೆ ಹಾಕಲ್ಲ.
The next day.
ಇವತ್ತು ನಮ್ಮ ಹಸ್ಬೆಂಡ್ಗೆ ರಜಾ ಇರೋದಕ್ಕೆ ಸ್ವಲ್ಪ ಲೇಟಾಗಿ ಎದ್ರಿ. 7:30ಗೆ ಎದ್ದು ನಾನು ಸ್ವಲ್ಪ ಟೀ ಮಾಡಿ ಇಬ್ರು ಟೀ ಕುಡಿದು ಬಿಸ್ಕೆಟ್ ತಿಂತಾ ಇದ್ರಿ. ಪ್ರತಿದಿನ ಎದ್ದಿದ ತಕ್ಷಣ ನಾನು ಟೀನೇ ಮಾಡೋದು ಯಾವಾಗಲೂ. ಕಾಫಿ ಮಾಡ್ತಿದ್ರಿ ಫಸ್ಟು, ಇವಾಗ ಟೀ ರೂಢಿ ಆಗಿದೆ. ಮಾರ್ನಿಂಗ್ ಮಾರ್ನಿಂಗ್ ನಮಗೆ ಯಾವಾಗೂ ಟೀ ಮಾಡಿಕೊಂಡೇ ಕುಡಿಯೋದು ನಾವು.
ಇವಾಗ ನೀನು ಒಬ್ಬನೇ ಹೋಗ್ತೀಯಾ? ರೇಷನ್ ಹೆಂಗೆ ತರ್ತೀಯಾ?
ನೋಡ್ತೀನಿ ರೇಷನ್ ಏನು ಕೊಡ್ತಾ.
ಹಿಡ್ಕೊಂಬರಕ್ಕಾಗಲ್ಲಲ್ಲ. ಆ ಗಾಡಿಯಲ್ಲಿ ಟ್ರಿಪ್ ಬೇರೆ ಇಲ್ಲ ನೀಟಾಗಿ.
ಇಲ್ಲಾಂದ್ರೆ ಅದು ಕೊರಿಯರ್ ಗಾಡಿ ಬರುತ್ತೆ, ಕೊರಿಯರಲ್ಲಿ ಹಾಕಿ ಕಳ್ಸಂತೀನಿ ಅಷ್ಟೇ.
ಇವತ್ತು ನಮ್ಮ ಹಸ್ಬೆಂಡು ಊರಿಗೆ ಹೋಗ್ತಾವ್ರೆ. ನಿನ್ನೆ ಹೋಗ್ಬೇಕಾಯ್ತು, ನಿನ್ನೆ ಲೇಟಾಗಿ ಬಂದರು, ಅದಕ್ಕೆ ಹೋಗೋಕ್ಕಲ್ಲ ನಾನು ಅಂದರು. ನಿನ್ನೆ ಆಚೆ ಹೋಗಿದ್ರಿ, ಅವ್ರು ಹೋಗಲ್ಲ ಅಂದಿದ್ದಕ್ಕೆ. ಆಮೇಲೆ ಇವತ್ತು ಬೆಳಗ್ಗೆ 8 ಗಂಟೆ ಆಗ್ತೈತೆ. 8 ಗಂಟೆಗೆ ಇನ್ನು 15 ನಿಮಿಷ ಐತೆ, ಅಷ್ಟರಲ್ಲಿ ರೆಡಿಯಾಗಿ ಹೋಗ್ತಾರೆ. ಹೋಗಿ ಮತ್ತೆ ಸಾಯಂಕಾಲ ಎಲ್ಲ ಬಂದುಬಿಡ್ತಾರೆ. ನಾನು ನಮ್ಮಮ್ಮ ಮನೆಗೆ ಬಿಡಬೇಕಾ ಅಂತ ಕೇಳಿದ್ರು. ನಾನೇ ಬೇಡ ಅಂದೆ. ಯಾಕೆ ಅಂದರೆ ಮತ್ತೆ ಸಾಯಂಕಾಲ ಬಂದೇ ಬರ್ತಾರಲ್ಲ, ಯಾಕೆ ಬಿಡೋದು ಅಂದ್ಬಿಟ್ಟು ಬೇಡ ಅಂತ ಅಂದೆ. ನಮ್ಮಮ್ಮವರು ಇವತ್ತಿರಲ್ಲ ಮನೆಯಲ್ಲಿ, ಅವರು ಆಚೆ ಹೋಗ್ತವ್ರೆ. ನಾನೊಬ್ಬಳೇ ಇರಬೇಕು ಸುಮ್ಮನೆ ಅಲ್ಲೋಗಿ. ಅದ್ರ ಬದಲು ಇಲ್ಲೇ ಇದ್ದು ಏನಾದ್ರು ಕೆಲಸ ಗಿಲ್ಸ ಮಾಡ್ಕೊಂಡಿರ್ಬೋದು. ಅದಕ್ಕೇ ಹೋಗ್ತಾ ಇಲ್ಲ ನಾನು. ಬಾಯ್.
ಇನ್ನು 8 ಗಂಟೆ ಆಗಿತ್ತು, ನಮ್ಮ ಹಸ್ಬೆಂಡ್ ಹೊರಟ್ರು. ಬರ್ತೀನಿ, ಇನ್ನು ಬಿಸಿಲಾದ್ರೆ ಹೋಗಲ್ಲ ಅಂತ ಹೋಗ್ತಾ ಇದ್ದಾರೆ. ಇನ್ನು ಸಾಯಂಕಾಲ ಬರ್ತಾರೆ ಅಂತ ಹೇಳಿ ಹೋದ್ರು.
ನಿಧಾನ ಓಡಿಸು.
Meanwhile.
ಹೋಗಿದ್ದಾರೆ ಆಲ್ರೆಡಿ. ಇವಾಗ ಇಷ್ಟೊತ್ತಿಗೆಲ್ಲ ತಲುಪಿರ್ತಾರೆ. ನಾನು ಆವಾಗಲೇ ಫೋನ್ ಮಾಡಿದ್ದು, ಇಷ್ಟೊತ್ತಿಗೆಲ್ಲ ತಲುಪಿರ್ತಾರೆ. ಇವಾಗ ಸ್ನ್ಯಾಕ್ಸ್ ಟೈಮ್ ನಂದು, ಅದಕ್ಕೆ ನಾನು ಸ್ನ್ಯಾಕ್ಸ್ ತಿಂತಾಯಿದ್ದೀನಿ. ಡ್ರೈ ಫ್ರೂಟ್ಸು, ಆಮೇಲೆ ಒಂದು ಆರೆಂಜ್ ತೊಗೊಂಡಿದ್ದೀನಿ. ಇವಾಗ ಸಾಯಂಕಾಲ ಆಯ್ತಾ ಬಂತು. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮಧ್ಯಾಹ್ನ ನಾನು ಊಟ ಮಾಡಿದ್ದಿಲ್ಲ. ಬೆಳಿಗ್ಗೆ ಏನು ಟಿಫನ್ ಇತ್ತು ಅದನ್ನೇ ಅಡ್ಜಸ್ಟ್ ಮಾಡಿಕೊಂಡು ಮಧ್ಯಾಹ್ನ ತಿಂದ್ಬಿಟ್ಟಿದ್ದೆ. ಆಮೇಲೆ ಎದ್ದು ನನಗೆ ಜಾಸ್ತಿನೇ ಹೊಟ್ಟೆ ಹಸಿವಾಗಿದ್ದಕ್ಕೆ ಸ್ವಲ್ಪ ಇದು ಏನು ಮೊಸರನ್ನ ಮಾಡ್ಕೊಳ್ಳೋಣ ಅಂತ ಮೊಸರನ್ನ ಮಾಡಿಕೊಂಡು ಇವಾಗ ತಿಂತಾಯಿದ್ದೀನಿ. ಆಯಿತು. ಕೊತ್ತಂಬರಿ ಇಷ್ಟ ನನಗೆ, ಕೊತ್ತಂಬರಿ ಖಾಲಿ ಆಗಿದೆ, ಹಾಕಿಲ್ಲ. ಕೊತ್ತಂಬರಿ ಇದ್ದಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರೋದು.
Meanwhile.
ನಮ್ಮ ಹಸ್ಬೆಂಡ್ ಬಂದಿಲ್ಲ, ನಾನು ಅಡುಗೆ ಮಾಡಿ ಇಟ್ಟೆ. ಇದು ಪಲ್ಯ ಏನಕ್ಕೆ ಇಷ್ಟು ರೆಡ್ ಕಾಣಿಸ್ತಿದೆ ಗೊತ್ತಿಲ್ಲ, ಮೋಸ್ಟ್ಲಿ ಲೈಟಿಂದ ಅನಿಸುತ್ತೆ. ಈ ಕಲರ್ ಇದೆ ಪಲ್ಯ, ಒಳಗಡೆ ಅಷ್ಟು ರೆಡ್ಡು ಕಾಣಿಸ್ತೈತೆ. ಬಿಸಿ ಮಾಡಿ ಇದು ಪಲ್ಯ ಮಾಡಿ ಬಾಕ್ಸ್ಗೆ ಹಾಕಿಟ್ಟಿದ್ದೆ. ಯಾಕೆ ಪಾತ್ರೆ ಉಜ್ತಾ ಇದ್ದೆ ನಾನು, ಎಲ್ಲ ಪಾತ್ರೆ ಉಜ್ಜಿದಾಯಿತು. ಅದಕ್ಕೆ ಬೇಗ ಬೇಗ ಉಜ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಉಜ್ಜಾಕೋಣ ಅಂತ ಉಜ್ಜಾಕ್ತೆ. ಹಸಿಟ್ಟು ಕಲಸಿಕ್ಕಿದ್ದೀನಿ, ಇವಾಗ ಮಾಡಬೇಕು ಚಪಾತಿ. ಅವ್ರು ಬರ್ತಾರೆ.
6 ಗಂಟೆಗೆ ಬಿಟ್ರಂತೆ, ಇವಾಗ 8:30 ಹಂಗೆ ಬರ್ತಾರೆ. ಅದಕ್ಕೆ ಅವ್ರು ಬರೋಷ್ಟರಲ್ಲಿ ಹೆಂಗಿದ್ರು ಸುಸ್ತಾಗಿರುತ್ತೆ ಅವ್ರಿಗೆ. ಬರೋಷ್ಟರಲ್ಲಿ ನಾನು ರೆಡಿ ಮಾಡಿ ನಾನು ತಿಂದು ರೆಡಿ ಮಾಡಿ ಇಟ್ಬಿಡ್ತೀನಿ. ಅವ್ರು ಬಂದಿದ ತಕ್ಷಣ ಕೈ ಕಾಲು ತೊಳ್ಕೊಂಡು ತಿಂದು ಸ್ವಲ್ಪ ಮಲಿಕೊಬಿಡ್ತಾರೆ. ಯಾಕಂದರೆ 2 ಅವರ್ ಗಾಡಿ ಓಡಿಸಿ ಬರ್ತಾರಲ್ಲ, ಸುಸ್ತಾಗಿರುತ್ತೆ ಅವ್ರಿಗೆ.
ನಮ್ಮ ಹಸ್ಬೆಂಡ್ ಬಂದರು, 9:30 ಆಗಿದೆ ನೈಟು, ಇವಾಗ ಬಂದಿದ್ದಾರೆ. ಅವರು ಬೇಗ ಬಿಡಬೇಕು ಅಂತ ಗೊತ್ತೇ ಆಗಲ್ಲ. ಹಾಗೆ ನಮ್ಮ ಅತ್ತೆ ಮನೆಯಿಂದ ಬರ್ತಾ ತುಪ್ಪ, ಆಮೇಲೆ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಒಣ ಕೊಬ್ಬರಿ, ಆಮೇಲೆ ಬೇಳೆ ಕೊಟ್ಟು ಕಳಿಸೋರೆ.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.